Hi ಮಾತೆರೆಗ್ಲ ನಮಸ್ಕಾರ. B K creation ಚಾನಲ್ದ ಪರವಾದ್ ನಿಕಲ್ಡ ಒಂಜಿ ರಿಕ್ವೆಸ್ಟ್ ಮಲ್ತೊಂದುಲ್ಲೆ. ದಾದ ಪನ್ನಗ ಮಾತೆರೆಗ್ಲ ಗೊತ್ತಿತ್ತಲೆಕನೆ ನಮ್ಮ ರೂಪೇಶ್ ಅನ್ನೆ ಬಿಗ್ ಬಾಸ್ ಉಲ್ಲೆರ್. ನಮ್ಮ voot channel, voot O T T platform ಆವೊಂದು ಅಂಚಿನ ಬಿಗ್ ಬಾಸ್ ಐಕ್ ಪೋತುನ ಮಾತೆರೆಗ್ಲ ಗೊತ್ತಿತ್ತಿನ ವಿಷಯ. ಇತ್ತೆ ಫೈನಲಿಸ್ಟ್ ಲಿಸ್ಟ್ ಆರ್ ಉಲ್ಲೆರ್. ಅಪಗ ಅರೆಗ್ ವೋಟ್ದ ಅಗತ್ಯ ಉಂಡು. ಅಪಗ ನಮ ಓಟು ಪಾಡ್ದು ಅರೆನ್ ಗೆಂದಾವೊಡು, ನಮ ಸಪೋರ್ಟ್ ಮಲ್ಪೊಡು. ದಾಯೆ ರೂಪೇಶ್ ಅನ್ನೆ ಎಂಕ್ಲೆಗೊಂತೆ ಮುಲ್ಪ ಮುಟ್ಟನೆ ದಾಯೆ ಆರ್ ಉಪ್ಪಳದಾರೆ, ಎಂಕಲ್ನ ಗಡಿನಾಡ್ದ ಇಂಚದಂಚಿ ಕಲಾವಿದಾರು. ಎಲ್ಯರ್ದಿಂಚಲ ಮಸ್ತ್ ಬಂಗೋಡು ಬೈದಿನಾರು. ಅರೆನ ಬಗ್ಗೆ ಮಸ್ತ್ ತೂವೊಂದೇ ಬೈದೆ. ದಾಯೆ ಪಂಡ ಆರ್ ಆಲ್ಬಮ್ ಸಾಂಗ್ ಮಲ್ತೊಂದು ಉಪ್ಪುನಂಚಿನ ಟೈಮ್ ಮುಡ್ದು ಇಡೆ ಮುಟ್ಟಲ ಆರ್ನ ಜರ್ನಿ ಮಸ್ತ್ ಕಷ್ಟಡೆ ಬೈದೆರ್ ಆರ್. ಬುರ್ತುಜೆರ್. ಪಂಡ ಒಂಜಿ ಸಾಧನೆ ಮನ್ಪೊಡು ಈಗ ಪ್ರಯತ್ನ ಬೋಡು, ಆ ಪ್ರಯತ್ನನ ಆರ್ ಬುರ್ತುಜೆರ್. ಆ ಪ್ರಯತ್ನಡೆ ಸಾಗ ಸಾಗದು ಇತ್ತೆ ಕನ್ನಡದ ಒಂಜಿ ಬಿಗ್ ಬಾಸ್ ಪನ್ಪಿನ ಒಂಜಿ ಪ್ಲಾಟ್ಫಾರ್ಮ್ಗ್ ಎತ್ತದೇರ್ ಪನ್ನಗ ನಮಕೊಂಜಿ ತುಳುನಾಡದ ಮಾತೆರೆಗಳ ಒಂಜಿ ಖುಷಿತ ವಿಚಾರ ಒಂದು ಒಂಜಿ. ಅಪಗ ಆರ್ ಒಂಜಿ ಗೆಂದದ ಬರೋಡು, ನಮ್ಮ ಒಂಜಿ ಮಾತೆರ್ಲ ಓಟು ಪಾಡ್ದು ಅರನ್ ಗೆಂದಾಗ. ವೋಟಿಂಗ್ ದ ಲಿಂಕ್ ಯಾನ್ ಡಿಸ್ಕ್ರಿಪ್ಷನ್ ಪಾಡ್ದುಪ್ಪೆ. ಒರಿಯಾಗ ಹಂಡ್ರೆಡ್ ವೋಟ್ ಮನ್ಪೊಲಿ. ಅಂಚಾದ್ ಯಾನ್ ಕೋಡೆತ್ತು ಮುರಣೆ ಆಕ್ಚುಲಿ ಮಲ್ದೆ ವೋಟಿಂಗ್, ಅಂಚನೆ ವಾಟ್ಸಪ್ ಸ್ಟೇಟಸ್ ಪಾಡ್ದಿತ್ತೆ. ಬೊಕ ನಮಕಿಂಚ ಯೂಟ್ಯೂಬ್ ವಿಡಿಯೋ ಮಲ್ಪೆರೆ ಚೂರು ಲೇಟ್ ಅಂದೆ, ಒಂಚೂರು ವರ್ಕ್ದ ಪ್ರಾಬ್ಲಮ್ ಇತ್ತನೆ, ಎಂಕೊಂಚ ವರ್ಕ್ದ ಒಂಚೂರು ಬಿಸಿ ಇತ್ತು ನೇರ್ದವರ ಮತ್ತೆ ಮಲ್ತ್ ಪಾಡೊಂದುಲ್ಲೆ. ಐನಾತ್ ಮಾತೆರ್ಲ ಅರೆಗ್ ಸಪೋರ್ಟ್ ಮಲ್ಪಲೆ, ಐನಾತ್ ಓಟು ಪಾಡ್ಲೆ. ಪಂಡ ಒಂಜಿ ಹಂಡ್ರೆಡ್ ವೋಟ್ ಮುಟ್ಟ ಪಾಡೊಲಿ ಐಟ್. ಅಂಚ ಬಾರಿ ಈಸಿ ಉಂಡು, ದಾಲ ದಾಲ ಲಿಂಕ್ ಓಪನ್ ಮಲ್ತದೆ ಐಟ್ ಪೋದಾರ್ನ ಫೋಟೋ ಉಪ್ಪುಂಡು, ಐನ್ ಸೆಲೆಕ್ಟ್ ಮಲ್ತದೆ ಐಕ್ ಓಟು ಪಾಡ್ನಾಂಡ ವೋಟ್ ಪಂದ್ ಬೂರ್ಂಡು ಏತ್ ಸಲಲ ಪಾಡೊಲಿ. ಅಂಚ ಐನಾತ್ ಮಾತೆರ್ಲ ಪಾಡ್ದು ಸಪೋರ್ಟ್ ಮನ್ಪ್ಲೆ. ನಮ್ಮ ರೂಪೇಶ್ ಶೆಟ್ರಿನ ಗೆಂದಾಗ ನಮ್ಮ ತುಳುನಾಡಿಗೆ ಒಂಜಿ ಪುದರು. ಐನಾತ್ ಸಪೋರ್ಟ್ ಮನ್ಪ್ಲೆ. Thank you, thank you so much.